ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ವಿಶೇಷವಾದ ಟಾಪಿಕ್ ಅಂತ ತಂದಿದ್ದೀನಿ. ಮತ್ತು ಯಾವುದು ವಿಷ ಯಾವ ಟಾಪಿಕ್ ಅಂತಂದರೆ, ಯಾವ ರೀತಿಯಾಗಿ ಮಾಡಿದಂಥ Imagination ಅಥವಾ ಯಾವ ರೀತಿಯಾಗಿ ಮಾಡಿದಂಥ ಥಾಟ್ ಎಕ್ಸ್ಪೆರಿಮೆಂಟ್ಸ್ ಸಡನ್ನಾಗಿ ಮ್ಯಾನಿಫೆಸ್ಟ್ ಆಗುತ್ತೆ, ಸಡನ್ನಾಗಿ ರಿಯಲ್ ಆಗ್ಬಿಡುತ್ತೆ. ಅಂದರೆ ರಿಯಲ್ ಆಗ್ಬಿಡುತ್ತೆ ಅಂದರೆ ರಿಯಲ್ ಅನಿಸುತ್ತೆ ಅಂತ. ಯಾಕಂದರೆ ಆಗೋದು ಅಂದರೆ ಲೈಕ್ ಫೀಲ್ ಆಗೋದು ಅಂತಲ್ಲ. ಆ ಥರ ಯಾವ ಒಂದು ಏನಾದರೂ ಇದೆಯಾ, ಆ ಥರ ಒಂದು ಥಾಟ್ಸು ಅಥವಾ ಆ ಥರ ಯಾವುದಾದ್ರು Imagination ಇದೆಯಾ ಮಾಡಿದ ತಕ್ಷಣ ರಿಯಲ್ ಆಗ್ಬಿಡೋದು ಅಂತ, ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ತೀನಿ. ಸೊ ಇಂಟ್ರೊಡಕ್ಷನಲ್ಲಿ ಥಾಟ್ ಎಕ್ಸ್ಪೆರಿಮೆಂಟ್ ಅಂದರೆ ಏನು ಅಂತ ಹೇಳಿ ಸ್ವಲ್ಪ ಹೇಳ್ತೀನಿ ನಾನು. ಈ ಎಕ್ಸ್ಪೆರಿಮೆಂಟ್ ಅಂದರೆ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಪ್ರಯೋಗ. ಅದಕ್ಕೆ ನಾವು ಶಾಲೆಯಲ್ಲಿದ್ದಾಗ ಎಲ್ಲ ಲ್ಯಾಬಲ್ಲಿ ಸೈಂಟಿಸ್ಟ್ಗಳು ಏನೇನೋ ಪ್ರಯೋಗ ಮಾಡ್ತಾರೆ. ಏ ಯಾಕೆ ಮಾಡ್ತಾರೆ ಪ್ರಯೋಗ ಅಂತ ನಾವು ನೋಡಿದಾಗ ಒಂದನ್ನ ಏನೋ ಒಂದು ತಿಳ್ಕೊಬೇಕಾಗಿರುತ್ತೆ. ಇದು ಹಿಂಗಾದ್ರೆ ಹೆಂಗೆ, ಈಗ ಕೆಮಿಸ್ಟ್ರಿಯಲ್ಲಿ ಅದನ್ನು ಅದರಲ್ಲಿ ಮಿಕ್ಸ್ ಮಾಡಿದರೆ ಏನಾಗುತ್ತೆ, ಇದನ್ನ ಇದರಲ್ಲಿ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರಲ್ ವೇಯನ್ನು ಅವರು ಫಾಲೋ ಮಾಡಿ ಆ ಥರ ವೇಯನ್ನು ಮಾಡಿದರೆ ಹಿಂಗೆ ಆಗುತ್ತೆ ರಿಸಲ್ಟು ಅಂತೇಳಿ ತೋರ್ಸೋಕ್ಕೆ ನಾವು ಪ್ರಯೋಗವನ್ನು ಮಾಡ್ತೀವಿ. ಅಥವಾ ಒಂದೇನೋ ಅನ್ಕೊಂಡಿರ್ತೀವಿ ಹಿಂಗಾಗ್ಬೋದು ಅಂತ ಮನಸ್ಸಲ್ಲಿ, ಅದನ್ನು ಮಾಡಿ ನೋಡ್ಬೇಡ ಅಂತ ಆ ಥರ ಪ್ರಯೋಗ ಆ ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡೋಣ ಮಾಡಿ ನೋಡೋಣ ಅಂತ ಹೇಳಿ. ಇದು ಬರೀ ಪ್ರಯೋಗ. ಆದರೆ ಈ ಮನೋಪ್ರಯೋಗ ಅಥವಾ ಥಾಟ್ ಎಕ್ಸ್ಪೆರಿಮೆಂಟ್ ಅಂದರೆ ಏನು ಅಂತ ನೋಡಿದಾಗ, ನಾವೆಲ್ಲ ಮಾಡ್ತೀವಿ ಎಕ್ಸ್ಪೆರಿಮೆಂಟ್ ಸೇಮ್, ಆದರೆ ಲ್ಯಾಬ್ ಇಲ್ಲ, ನಮ್ಮ ಮೈಂಡ್ ಇದೆ. ಓನ್ಲಿ ನಮ್ಮ ಮೈಂಡ್ ಒಳಗಡೆ, ಮನಸ್ಸಿನೊಳಗಡೆ Imagination ಮೂಲಕ ಒಂದನ್ನ ಮಾಡ್ತಾ ಮಾಡ್ತಾ ಹೋಗ್ತೀವಿ. ಈಗ ಫಾರ್ ಎಕ್ಸಾಂಪಲ್, ಮೇಲಿಂದ ಜಿಗಿದ್ರೆ ಏನಾಗುತ್ತೆ ಅಂತ ಅನ್ನೋದು ಒಂದು ಪ್ರಯೋಗ. ಅದನ್ನು ನಾವು ಮಾಡಿ ನೋಡ್ಬೇಕಾಗಿಲ್ಲ. ಯಾಕಂತಂದ್ರೆ ಮೇಲಿಂದ ಜಿಗಿದ್ರೆ ಗ್ರಾವಿಟಿ ಇದೆ, ಕೆಳಗೆ ಬೀಳ ಬೀಳ್ತೀವಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುತ್ತೆ ಮನಸ್ಸಲ್ಲಿ. ಯಾಕೆ ಅವ್ರ ಮನಸ್ಸಲ್ಲಿ ಪ್ರಯೋಗ ಮಾಡಿರ್ತಾರೆ. ನಾವು ಹಂಗೆ ಹೇಳಿದ್ರು ಕೂಡ, ಅದನ್ನು ಚಿಕ್ಕ ವಯಸ್ಸಿಂದ ಗೊತ್ತಿದೆ ಅಂತ ಹೇಳಿದ್ರು ಕೂಡ ಮನಸ್ಸಲ್ಲಿ ನಾವು ಗೊತ್ತಿರುತ್ತಲ್ಲ ಮೂಲೆಯಲ್ಲಿ, ನಾನು ಮೇಲಿಂದ ಕೆಳಗೆ ಬಿ ಹೆಗರಿದ್ರೆ ಸಾಯ್ತೀನಿ ಅಂತ ಹೇಳಿ. ಯಾಕೆ ನೀವು ಮನೋ ಮನೋಪ್ರಯೋಗವನ್ನು ಮಾಡಿರ್ತೀವಿ, ಮನಸ್ಸಿನಲ್ಲಿ ಏನಾಗ್ಬೋದು ಸಿನಾರಿಯೋ. ಹಾಗೆ ಇವಾಗ ಒಂದು ನಾನು ಘಟನೆಯನ್ನು ಹೇಳ್ತಾ ಹೋಗ್ತೀನಿ. ಒಂದು ಆ್ಯಕ್ಚುಲಿ ಇದು ನನ್ನ ಆಲೋಚನೆಗಳಲ್ಲ, ಇದೆಲ್ಲ ನಾನು ಹುಟ್ಟಿಸಿದ್ದಲ್ಲ. ಅಲಾನ್ ವ್ಯಾಟ್ಸ್ ಅನ್ನೋ ಒಬ್ಬ ಫಿಲಾಸಫರ್, ಬ್ರಿಟಿಷ್ ಫಿಲಾಸಫರ್ ಅವರು ಅವರ ಒನ್ ಆಫ್ the lectures ಅಲ್ಲಿ ಇದನ್ನ ಹೇಳಿದ್ರು. ನಾನು ಅದನ್ನ ನನ್ನ ಚಾನಲಲ್ಲಿ ಹೇಳುವ ಒಂದು ಪ್ರಯತ್ನನ ಮಾಡ್ತಾ ಇದ್ದೀನಿ. ಸೊ ಇದು ಅಲಾನ್ ವಾಟ್ಸ್ ಅವರ ಅವರ ಲೆಕ್ಚರ್ಸ್ ಅಲ್ಲಿ ಇದು ಕೇಳುತ್ತೆ, ನೀವು ಸರಿಯಾಗಿ ಗಮನಿಸಿದರೆ. ಈಗ ನಾನು ನಿಮ್ಮನ್ನ ಒಂದು ಕಲ್ಪನಾ ಜಗತ್ತಿಗೆ ಕರ್ಕೊಂಡು ಹೋಗ್ತೀನಿ. ನಾನು ಇವಾಗ ಏನು ಸ್ಟಾರ್ಟ್ ಮಾಡ್ತೀನಲ್ಲ, ಈ ಸ್ಟಾರ್ಟ್ ಮಾಡೋ ತನಕ ಎಂಡ್ ತನಕ ನನ್ನ ಜೊತೆಗೆ ನಾನು ಏನು ಮಾತಾಡ್ತೀನಿ ಅಂತ ನನ್ನ ಕಣ್ಣನ್ನು ನೋಡಿ ಗಮನ ಕೊಡ್ತಾ ಇದ್ರೆ ನಿಮಗೆ ಯಾಕೆ ಇದು ಈ ಈ ಥರ ಮಾಡ್ತಾ ಮಾಡ್ತಾ ಇರೋ Imagination ಪಕ್ಕ ಇವಾಗಲೇ ಯಾಕೆ ರಿಯಲ್ ಆಗ್ಬಿಡುತ್ತೆ ಅನ್ನೋದು ಗೊತ್ತಾಗ್ತಾ ಬರುತ್ತೆ.
ಇವಾಗ ಅವ್ರು ಏನು ಹೇಳ್ತಾರೆ ಅನ್ನೋದನ್ನ ಸ್ಟಾರ್ಟ್ ಮಾಡ್ತಾ ಬರೋಣ. ನಾವು ದಿನಾ ರಾತ್ರಿ ಮಲ್ ಮಲ್ಕೊಳಕ್ ಮಲ್ಕೊಳಕ್ಕೆ ಬೆಡ್ ಮೇಲೆ ಹೋಗ್ತೀವಿ. ಬೆಡ್ ಮೇಲೆ ಹೋದ ತಕ್ಷಣ, ಮಲಗಿದ ತಕ್ಷಣ ಒಂದು ಶಕ್ತಿ ಬಂತು ಅಂತ ಅನ್ಕೊಳ್ಳೋಣ. ಇದು ನಾನು ಹೇಳ್ದಂಗೆ ಇದು ಒಂದು ಥಾಟ್ ಎಕ್ಸ್ಪೆರಿಮೆಂಟ್ ಆಯ್ತಾ, ಮನಸ್ಸಿನಲ್ಲಿ ಮಾಡ್ತಾ ಇದೀವಿ, ನನ್ನ ಜೊತೆಗೆ ನೀವು ಮಾಡ್ತಾ ಇದ್ದೀರಾ. ಸೊ ಇಂದಿನ ದಿನ ನಾವು ಬೆಡ್ ಮೇಲೆ ಮಲಗಿದೀವಿ, ಒಂದು ಶಕ್ತಿ ಬಂತು ನಮಗೆ ಮನಸ್ಸಿನಲ್ಲಿ. ಎಲ್ಲಿಂದ ಬಂತು ಅಂತ ಮತ್ತೆ ಕೇಳಬೇಡಿ, ಯಾಕಂದ್ರೆ ಅದು ಜಸ್ಟ್ ಥಾಟ್ ಎಕ್ಸ್ಪೆರಿಮೆಂಟ್. ಮನಸ್ಸಿನಲ್ಲಿ ಒಂದು ಶಕ್ತಿ ಬಂತು. ಯಾವ ಯಾವ ಶಕ್ತಿ ಅದು, ಯಾವ ಪವರ್ ಅದು? ಯಾವ ಪವರ್ ಅಂತಂದ್ರೆ, ದಿನಾಲು ಇನ್ನು ಫಾರ್ ಎವರ್ ಎಷ್ಟು ಎಷ್ಟು ದಿನ ಬದುಕಿರ್ತೀವೋ ಅಲ್ಲಿ ತನಕನು ಪ್ರತಿ ದಿನನೂ ನನಗೆ ಬೇಕಿರ್ತಕ್ಕಂಥ ಲೈಫು, ನನಗೆ ಬೇಕಿರ್ತಕ್ಕಂಥ ಜನರು, ನನಗೆ ಬೇಕಿರ್ತಕ್ಕಂಥ ಹಣ, ಬೇಕಿರ್ತಕ್ಕಂಥ ಲೈಫ್ ಸ್ಟೈಲ್, ಇದಿಷ್ಟು ಹೆಂಗ್ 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 ಸಿಗುತ್ತೆ ಅಂಥೇಳಿ ಇಮ್ಯಾಜಿನ್ ಮಾಡತಕ್ಕಂಥ, ಆ ಥರ ಅನುಭವಿಸ್ತಕ್ಕಂಥ, ಕನಸಿನಲ್ಲಿ ಅನುಭವಿಸ್ತಕ್ಕಂಥ ಒಂದು ಶಕ್ತಿ ಬಂದಿದೆ. ಅಂದರೆ ಈ ಶಕ್ತಿಯನ್ನು ಯೂಸ್ ಮಾಡಿ ದಿನಾ ನಾವು ಕನಸು ಕಾಣ್ತೀವಿ. ಆ ಥರ ಕನಸು ಕಾಣ್ತಾ ಕಾಣ್ತಾ ಆ ಕನಸಿನಲ್ಲಿ ಏನು ಬೇಕದನ್ನ, ನಮಗೆ ಏನು ಏನು ಪಡಿಬೇಕೋ ಅದನ್ನ ಅದನ್ನ ಕನಸಿನಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ರಿಯಾಲಿಟಿಯಲ್ಲಿ ಓನ್ಲಿ ಕನಸಲ್ಲಿ ಅದು ಸಿಗ್ತಾ ಹೋಗುತ್ತೆ. ಮೊದಲೇ ದಿನ ಏನನ್ನ ಇಮ್ಯಾಜಿನ್ ಮಾಡ್ತೀವಿ? ಈಗ ಕನಸು ಯಾವ ಥರ ಬರುತ್ತೆ ಅಂತ ನಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಏನು ಬೇಕಾದ್ ಬರ್ಬೋದು, ಸಬ್ ಕಾನ್ಷಿಯಸ್ ಅಲ್ಲಿ ಇರೋದೆಲ್ಲ ಬರ್ಬೋದು. ಕನಸಿನ ಬಗ್ಗೆ ಭಾಳ ಮಾಡಿದ್ದೀನಿ. ಬಟ್ ನಿನಗೆ ಬೇಕಿರ್ತಕ್ಕಂಥ ಕನಸು, ಈ ಈ ಒಂದು ನನ್ನ ಮಾತು ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ಒಂದು ಇದು ಕನಸಾಗಿರ್ಬೋದು, ಬಟ್ ಕನಸಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅದು ರಿಯಲ್ ಅನ್ಸುತ್ತೆ ಕನಸು ನಡೆಯುವಾಗ. ಸೊ ಇದು ಇದೊಂದು ಪವರ್ ಇದು. ಇದನ್ನು ಸುಮ್ಮನೆ ಕನಸಾಗತ್ತಂದ್ರೆ ಹಿಂಗೆಲ್ಲ ಕಡೆಗಣಿಸೋಕ್ಕಾಗಲ್ಲ. ಯಾಕಂದ್ರೆ ಇಮ್ಯಾಜಿನ್ ಮಾಡು, ಇವಾಗ ನಿನ್ನ ಮನಸ್ಸಲ್ಲಿ ಏನು ಒಂದು ಕಾಮ ಇದೆ, ಏನೋ ಒಂದು ಇದೆ, ಒಂದು ಮಾಡ್ಬೇಕು ಮಾಡ್ಬೇಕು ಅನ್ನೋದು, ಆ ಆ ಥರ ಕನಸು ಬರೋ ಥರ ಶಕ್ತಿ ಯಾರೋ ನಮಗೆ ಕೊಡ್ತಾರೆ ಹೊರಗಿಂದ. ಡ್ರೀಮ್ ಡ್ರೀಮ್ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಥರ ನಮ್ಮ ಮನಸ್ಸಿನ ಮೈಂಡನ್ನು ಯಾರೋ ಹ್ಯಾಕ್ ಮಾಡಿ ನಿನಗೆ ಬೇಕಿರ್ತಕ್ಕಂಥ ಲೈಫ್ನ ನಿನ್ನ ಡ್ರೀಮಲ್ಲಿ ಇಂಜೆಕ್ಟ್ ಮಾಡೋದು, ಅಪ್ಲೋಡ್ ಮಾಡೋದು, ಒಂಥರ ಪೆನ್ ಡ್ರೈವ್ ಹಾಕ್ಬಿಟ್ಟು. ಆ ಥರ ಟೆಕ್ನಾಲಜಿ ಬಂದಿಲ್ಲ, ಮುಂದೆ ಬರ್ಬೋದು, ಬಟ್ ಆ ಥರ ಶಕ್ತಿ ಬಂತು ಅಂತ ಅನ್ಕೋ. ಏನು ಮಾಡ್ತೀಯಾ ಇವತ್ತು ಫಸ್ಟ್ನೇ ದಿನ ಏನು ಮಾಡ್ತೀಯ? ಅಫ್ಕೋರ್ಸು ಎಲ್ಲ ಜನರು ಅಂದರೆ ಯಾರಿಗೆ ದುಡ್ಡು ಬೇಕು ಅಂತಿರುತ್ತೋ ಅವರೆಲ್ಲ ದುಡ್ಡೆಲ್ಲ ಇರೋ ಥರ ಕನಸನ್ನು ಕಂಟ್ರೋಲ್ ಮಾಡ್ತಾರೆ. ಅಂದರೆ ಎಲ್ಲ ನಿನ್ ಕೈಯಾಗಿದೆ, ಆ ಶಕ್ತಿ ಬಂದಿದೆಯಲ್ಲ, ನೀ ಇವಾಗ ಇಮ್ಯಾಜಿನ್ ಮಾಡ್ಬೋದು. ಆ ನೀ ಇಮ್ಯಾಜಿನ್ ಮಾಡಿ ಮಾಡಿದ ಥರ ಕನಸು ಬರುತ್ತೆ ನಿನಗೆ. ಆ ಕನಸು ಬಂದಂಗೆಲ್ಲ ಅದನ್ನು ಅನುಭವಿಸ್ತಾ ಇರ್ತೀಯ ನೀನು. ಅದು ರಿಯಲ್ ಫೀಲ್ ಆಗುತ್ತೆ. ಎಚ್ಚರ ಆದ್ಮೇಲೆ ಅದು ಫೀಲ್ ಆಗಲ್ಲ, ಅದು ಬೇರೆ ಮಾತು. ಬಟ್ ಕನಸು ನಡೆಯುವಾಗ ಅದನ್ನು ಅನುಭವಿಸ್ತಾ ಇರ್ತೀಯ. ಇದು ಇದು this is most important thing. ಕನಸು ನಡೆಯುವಾಗ ನೀ ಅದನ್ನು ಅನುಭವಿಸ್ತಾ ಇರ್ತೀಯ. ಒಂದನೇ ದಿನ ಬೇಕಾದ ಒಂದು ದುಡ್ಡನ್ನ ತಗೊಳ್ತೀವಿ, ಶೋರೂಮಿಗೆ ಹೋಗ್ತೀವಿ, ಬೇಕಾದ ಕಾರನ್ನ ತಗೊಳ್ತೀವಿ. ಆ ಕಾರನ್ನ ತಗೊಂಡು ಸುಮ್ಮನೆ ಬಿಡ್ತೀವ, ಅದನ್ನು ಶೋ ಆಫ್ ಮಾಡೋದು, ಮತ್ತೆ ಅದನ್ನ ಬೇಕಾದವ್ರ ಜೊತೆ ಅದನ್ನ ತಿರುಗಾಡೋದು, ಯಾವ್ಯಾವ ಪ್ಲೇಸಸ್ಸಿಗೆ ಹೋಗ್ಬೇಕ ಅನ್ ಅನ್ಕೊಳ್ಳುತ್ತೆ ಯಾ ಅನ್ಕೊಂಡಿರ್ತೀರಿ, ಯಾವ ಓಷನ್ ಸೈಡ್ ಬೀಚ್, ಯಾವ ದೇಶ ಎಲ್ಲ ಹೋಗಿ ಸುತ್ತಾಡಿ ಸುತ್ತಾಡಿ ಹೀಗೆ ಒಂದು ದಿನ ಮಾಡ್ತೀರಿ, ಎರಡನೇ ದಿನ ಮಾಡ್ತೀರಿ, ಮೂರನೇ ದಿನನೂ ಮಾಡ್ತೀರಿ, ನಾಲ್ಕನೇ ದಿನನೂ ಮಾಡ್ತೀರಿ, ಐದನೇ ದಿನ ಹಿಂಗೆ ಮಾಡ್ತಾ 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 ಹತ್ತು ಇಪ್ಪತ್ತು ಒಂದು ತಿಂಗಳಾಗುತ್ತೆ.
ಏನು ಏನು ನಡೀತಾ ಇರುತ್ತೆ ದಿನ ರಾತ್ರಿ ಒಂದು ಪವರು, ಆ ಪವರ್ ಬಂದ ತಕ್ಷಣ ನಿನಗೆ ಕನಸು ಬರುತ್ತೆ. ಕನಸಲ್ಲಿ ನಿನಗೆ ಬೇಕಾಗಿರ್ತಕ್ಕಂಥ ಲೈಫನ್ನು ಅನುಭವಿಸ್ತಾ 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 ಹೋಗ್ತೀವಿ. ಒಂದು ದಿನ, ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ದಿನ, ಒಂದು ತಿಂಗಳಾದ್ಮೇಲೆ ಎಲ್ಲ ಸಿಕ್ಬಿಡ್ತು. ಇರೋ ಬರೋ ವ್ಯಕ್ತಿ, ನಿನ್ನ ಸೆಕ್ಷುವಲ್ ಡಿಸೈರ್ಸು, ನಿನ್ನ ಮನಿ ಏನೋ ಆ ಕ್ರೇವಿಂಗ್ಸು, ನಿನಗೇನು ತಿನ್ಬೇಕು ಅನ್ಕೊಂಡಿದ್ಯಾ ಅದು, ನಿನ್ನ ಡ್ರೆಸ್ಗಳು, ನಿನ್ನ ಯಾವ ಹೈಟ್ ಆಗ್ಬೇಕಂತ, ಯಾವ ವೇಟ್ ಆಗ್ಬೇಕು ಅನ್ಕೊಂಡಿದ್ಯಾ, ಯಾವ ಥರ ಹೀರೋ ಥರ ಆಗ್ಬೇಕು ಅನ್ಕೊಂಡಿದ್ಯಾ, ಎಲ್ಲ ಸಿಕ್ಬಿಡ್ತು ಕನಸಲ್ಲಿ. ಎಲ್ಲ ಇದು ಇಲ್ಲ ಅನ್ನೋದಿಲ್ಲ ಇವಾಗ. ಕಂಪ್ಲೇಂಟ್ ಹಿಂಗೆ ಈ ಲೈಫ್ ಹಿಂಗೆ ಹಿಂಗಿದೆ, ಇದು ಈ ಲೈಫಲ್ಲಿ ಇಲ್ಲ ಅನ್ನೋ ಕಂಪ್ಲೇಂಟ್ ಮಾಡಕ್ಕೆ ಏನು ಬಿಡೋದಿಲ್ಲ. ಆ ಲೆವೆಲ್ಲಿಗೆ ಎಲ್ಲ ಅನುಭವಿಸ್ಬಿಟ್ಟೆ ನೀನು ಒಂದು ತಿಂಗಳಲ್ಲಿ. ಹ್ಯೂಮನ್ ಮೈಂಡಿಗೆ ಒಂದು ಪೆಕ್ಯುಲಿಯರ್ ಸ್ವಭಾವ ಇದೆ. ಅದೇನು ಅಂತಂದ್ರೆ ಯಾವುದು ಸಿಗಲ್ವೋ ಅದನ್ನೇ ಬೇಕು ಅಂತ ಅನ್ನೋದು. ಸೊ ಇವಾಗೆಲ್ಲ ಸಿಕ್ಬಿಡ್ತು, ಏನು ಇಲ್ಲ ಅಂತ. ಈಗ ಈಗ ಏನು ನೆಕ್ಸ್ಟ್ ನೆಕ್ಸ್ಟ್ ಏನು ಅಂತ ಅಂದ್ರೆ ಇಲ್ಲಿ ಎಂಡ್ ಅಂತ ಇಲ್ಲ ಹ್ಯೂಮನ್ ಮೈಂಡಿಗೆ. ಹ್ಞೂ ಇದಾಯ್ತು ನೆಕ್ಸ್ಟ್ ಏನು, ಇದಾಯ್ತು ನೆಕ್ಸ್ಟ್ ಏನು, ಇವರಾದ್ರೂ ನೆಕ್ಸ್ಟ್ ನೆಕ್ಸ್ಟ್ ಯಾರು ಅಂತ. ಸೊ ಹಿಂಗೆ. ಸೊ ಒಂದು ದಿನ, ಮೂವತ್ತೊಂದನೇ ದಿನ, ಮೂವತ್ತು ದಿನ ಈ ಥರ ಕನಸು ಮಾಡಿದ್ಯಾ, ಮೂವತ್ತೊಂದನೇ ದಿನ ಎಲ್ಲ ಅನುಭವಿಸಿ ಮುಗೀತು. ಇವಾಗ ಲೈಫಲ್ಲಿ ಏನೂ ಇಲ್ಲ, ಏನೂ ಇಲ್ಲ. ಯಾಕಂದ್ರೆ ಇಡೀ ಲೈಫಲ್ಲಿ ಏನು ಬೇಕು ಎಲ್ಲ ಅನುಭವಿಸ್ಬಿಟ್ಟೆ ಇವಾಗ. ಆ ಪಾ ಕನಸಲ್ಲಿ ರಿಯಲ್ ಫೀಲ್ ಆಗಿದೆ ಅದು. ಎಚ್ಚರ ಇದ್ದಾಗ ಆಗಿರಲ್ಲ, ಬಟ್ ಕನಸಲ್ಲಿ ಆದಾಗ ಅದು ಆದಾಗ ಆಗುತ್ತೆ. ಅದಕ್ಕೆ ಕನಸಲ್ಲಿ ಏನು ಹೆದರಿಕೆ ಆದ್ರೂ ಹೊರಗಡೆ ಹಿಂಗೆ ಶೇಕ್ ಶೇಕ್ ಆಗ್ತಾರೆ. Because ಕನಸು ನಡೆಯುವಾಗ ಬಾಡಿಗೆ ಬಾಡಿ ರಿಯಾಕ್ಟ್ ಮಾಡುತ್ತದೆ, ಆಕ್ಚುಲಿ ಸಬ್ ಕಾನ್ಷಿಯಸ್ ರಿಯಾಕ್ಟ್ ಮಾಡುತ್ತೆ, ನಿಜವಾಗ್ಲೂ ಇದು ಅನುಭವಿಸ್ತಾ ಇದ್ದೀನಿ ಅನ್ನೋ ಥರ. ಸೊ ಹಾಗೆ ಯಾರು ಬೇಕವ್ರು ನಿನ್ನ ಜೊತೆ ಹೋಗಿದ್ಯಾ, ನಿನ್ನ ಡಿಸೈರ್ಸ್ನೆಲ್ಲ ಫುಲ್ಫಿಲ್ ಮಾಡ್ಬಿಟ್ಟಿದ್ಯಾ. ಇವಾಗ ಏನೇನು ಮಾಡಬೇಕು ಮಾಡಬಾರ್ದೆಲ್ಲ ಮಾಡ್ಬಿಟ್ಟಿದ್ಯಾ ಆಕ್ಚುಲಿ ನೀನು. ಮೂವತ್ತೊಂದನೇ ದಿನ ತದೇಕ ದೃಷ್ಟಿಯಿಂದ ನೀನು ಆ ಅಲ್ಲಿ ಕಾಗೆ ಕಟ್ಟಿರೋ ಗೂಡನ್ನು ನೋಡ್ತಾ ಇರುವಾಗ ಮಧ್ಯಾಹ್ನದ ಹೊತ್ತು ಒಂದು ಮೋಡ ಕವಿದ ವಾತಾವರಣದಲ್ಲಿ ಒಂದು ಯೋಚನೆ ಬರುತ್ತೆ ನಿನಗೆ. ಏನು ಯೋಚನೆ ಅಂತಂದ್ರೆ, ಇಷ್ಟು ದಿನ ಈ ಸುಧೀಂದ್ರ ಹೇಳಿದ ಥಾಟ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡ್ತಾ ಮೂವತ್ತು ದಿನ ಎಲ್ಲ ಕನಸು ಕಂಡೆ, ಎಲ್ಲ ನನ್ನ ಕಂಟ್ರೋಲಲ್ಲಿತ್ತು. ಯಾರು ಬೇಕವ್ರ ಜೊತೆ ಹೋದೆ, ಎಷ್ಟು ಜನರ ಜೊತೆ ಹೋಗ್ಬೇಕು ಅವ್ರ ಜನರ ಜೊತೆಲ್ಲ ಮುಗಿಸ್ಬಿಟ್ಟೆ, ಏನು ಮಾಡ ಮಾಡ್ಬೇಕೆಲ್ಲ ಮುಗಿಸ್ಬಿಟ್ಟೆ, ಮಾಡಬಾರ್ದು ಮಾ ನೋಡಬಾರ್ದೆಲ್ಲ ನೋಡ್ಬಿಟ್ಟೆ, ಅನುಭವಿಸ್ಬಿಟ್ಟೆ ಎಲ್ಲ. ಆದರೆ ಇದೆಲ್ಲ ನಾನು ಅನ್ಕಂಡಂಗೆ ಆಗ್ತಾ ಇದೆ, ಅಂದರೆ ನನ್ನ ಕಂಟ್ರೋಲಲ್ಲಿ ಇದೆ ಎಲ್ಲ. ಯಾಕಿದು ಇಷ್ಟು ಬೋರಿಂಗ್ ಇದೆ, ಎಲ್ಲ ಪ್ರಿಡಿಕ್ಟಬಲ್ ಅಲ್ಲ ಇದು, ಏನು ಥ್ರಿಲ್ಲೇ ಇಲ್ಲಲ್ಲ ಲೈಫಲ್ಲಿ. ಮೊದ್ಲಿಗೆ ಫಸ್ಟ್ನೇ ದಿನ ಥ್ರಿಲ್ ಇತ್ತು, ಯಾಕೆ ಕನಸಲ್ಲಿ ಬಂತ್ ಬಂತಲ್ಲ ನಿನ್ನ ಆಸೆಗಳು, ಕನಸಲ್ಲೆಲ್ಲ ಮುಗಿಸ್ಬಿಟ್ಟೆ ನೀನು ಏನು ಮಾಡ್ಬೇಕಂತ. ಬಟ್ ಮೂವತ್ತು ದಿನ ಆದಮೇಲೆ ನಿನ್ ನಿನ್ನ ಕಂಟ್ರೋಲ್ ಬಂದ್ಬಿಡುತ್ತೆ ಎಲ್ಲ ಲೈಫು, ಎಲ್ಲ ನಿನ್ನ ಕಂಟ್ರೋಲ್ ಬಂತು ಇವಾಗ. ಬಟ್ ನಿನಗೆ ಬೋರ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲ ಕಂಟ್ರೋಲ್ ಇದೆಯಲ್ಲ. ಈಗ ನನಗೆ ಒಂದು ಕೋಟಿ ಬೇಕಂದ್ರೆ ಟಕ್ಕಂತ ಸಿಗುತ್ತೆ, ನಾನು ಇಡೀ ದುಬೈ ತಗೊಂತೀನಿ ಅಂದ್ರೆ ಟಕ್ಕಂತ ಸಿಗುತ್ತೆ, ನನಗೆ ಇಡೀ ಬ್ರಹ್ಮಾಂಡ ಬೇಕಂದ್ರೆ ಟಕ್ಕಂತ ಸಿಗುತ್ತೆ, ನನಗೆ ಅವ್ರು ಬೇಕಂದ್ರೆ ಅವ್ರು ಅವರಲ್ಲ ಅವ್ರ ಅಪ್ಪ ಅವ್ರ ಅಪ್ಪನೂ ಸಿಗ್ತಾರೆ, ಅವ್ರ ಅಮ್ಮನೂ ಸಿಗ್ತಾಳೆ, ಹಾಂ ಹಾಗೆ ಇಡೀ ಫ್ಯಾಮಿಲಿ ಫ್ಯಾಮಿಲಿ ಪ್ಯಾಕೇಜ್ ಪ್ಯಾಕೇಜ್ ಸಿಕ್ಬಿಡುತ್ತೆ ನನಗೆ. ಸೊ ಈ ಥರ ಎಲ್ಲವೂ ಸಿಕ್ಕಾಗ ಅಂದ್ರೆ ಪರ್ಫೆಕ್ಷನ್ ಅಂತ ಯಾವ ಒಂದು ಪರ್ಫೆಕ್ಷನ್ನ ನೀನು ಹುಡುಕ್ತಾ ಇದ್ದೆ, ಆ ಪರ್ಫೆಕ್ಷನ್ ಇವತ್ತು ನಿನ್ನ ಕಾಲ್ ಕೆಳಗೆ ಬಂದು ಬಿದ್ದಾಗ ನಿನಗೆ ಥ್ರಿಲ್ ಥ್ರಿಲ್ ಅನ್ನೋದು ಕಡಿಮೆ ಆಗ್ತಾ ಆಗ್ತಾ ಬಂತು. ಈ ಥಾಟ್ ಎಕ್ಸ್ಪೆರಿಮೆಂಟ್ ಏನು ನನ್ನ ಜೊತೆ ಇದೀರಿ ಅಂತ ಅನ್ಕೊಂಡಿದ್ದೀನಿ. ಥ್ರಿಲ್ ಅನ್ನೋದು ತುಂಬ ಕಡಿಮೆ ಆಗ್ತಾ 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 ಬಂತು. ಥ್ರಿಲ್ ಕಡಿಮೆ ಬಂದಾಗ ಇನ್ನೂ ಪವರ್ ಇದೆ. ಆ ಪವರಿಂದ ಏನ್ ಮಾಡ್ತೀಯ ನೀನು ಅಂತಂದಾಗ, ಓಕೆ, ಮೂವತ್ತು ದಿನ ನನ್ನ ಕಂಟ್ರೋಲ್ ಇರೋ ಥರ ಡ್ರೀಮನ್ನ ನಾವು ಕಂಡ್ವಿ. ಇಷ್ಟು ದಿನ ನಮಗೆ ಕಣ್ ನಮಗೆ ಕಂಟ್ರೋಲ್ ಆಗ್ತಕ್ಕಂಥ ಡ್ರೀಮನ್ನು ನಾವು ನೋಡಿದ್ವಿ. ಇನ್ಮೇಲೆ ಇದೇ ಪವರ್ ಯೂಸ್ ಮಾಡಿ ಕಂಟ್ರೋಲ್ ಇಲ್ಲದೆ ಇರ್ತಕ್ಕಂಥ ಡ್ರೀಮನ್ನು ಕಾರಣ. ಯಾರು ಸಿಗ್ತಾರಂತ ಯಾರಿಗೆ ಗೊತ್ತಾಗಬಾರ್ದು, ಯಾರ ಹಣೆ ಬರೋದಲ್ಲಿ ಏನಿದೆ ಅಂತ ಗೊತ್ತಾಗಬಾರ್ದು, ಯಾರು ಯಾರು ಯಾವಾಗ ಸಾಯ್ತಾರೆ ಅಂತ ಗೊತ್ತಾಗಬಾರ್ದು. ಯಾಕಂದ್ರೆ ಈ ಎಲ್ಲ ಇದ್ದಾಗ ನಿನ್ನ ಸಾವನ್ನು ನೀನು ಕಂಟ್ರೋಲ್ ಮಾಡ್ತಿರ್ತೀಯ. ನೋ ಎಂಬತ್ತು ವರ್ಷಕ್ಕೆ ಸಾಯ್ಬೇಕು, ನೂರು ವರ್ಷಕ್ಕೆ ಸಾಯ್ಬೇಕು, ಯಾಕಂದ್ರೆ ಪವರ್ ಇದೆ. ಇವಾಗ ಪವರ್ ಇಲ್ಲ. ಫಸ್ಟ್ನೇ ಕೇಸಲ್ಲಿ ನೀನು ಗಾಡ್ ಥರ ಆಗ್ಬಿಟ್ಟಿದ್ದೆ, ಗಾಡೆ ಆಗ್ಬಿಟ್ಟಿದೆ, ಏನು ಬೇಕು ಅದನ್ನು ಪಡೆ ಪಡಿತಕ್ಕಂಥದ್ದು, ಯಾರನ್ನ ಬೇಕು ಅವ್ರನ್ನ ಮೈಂಡ್ ಚೇಂಜ್ ಮಾಡ್ತಕ್ಕಂಥದ್ದು. ಬಟ್ ಎರಡನೇ ಕೇಸಲ್ಲಿ ಅದು ಬೋರ್ ಆದ್ಮೇಲೆ ಮೂವತ್ ಮೂವತ್ತನೇ ದಿನ ಮೂವತ್ತೊಂದನೇ ದಿನ ಇನ್ನೊಂದು ಎಕ್ಸ್ಪೆರಿಮೆಂಟ್ ಮಾಡ್ತೀಯ, ಇದೇ ಪವರ್ ಯೂಸ್ ಮಾಡ್ಬಿಟ್ರೆ ನೀನು ಏನು ಮಾಡ್ತೀಯ? ಇವತ್ತಿನ ದಿನ ನಾನು ಕಂಟ್ರೋಲ್ ಇಲ್ಲದೆ ಇರ್ತಕ್ಕಂಥ ಡ್ರೀಮನ್ನು ಕಾಣೋಣ, ನನ್ನ ಕೈಯಲ್ಲಿ ಏನು ಕಂಟ್ರೋಲ್ ಇರಬಾರ್ದು, ನನಗೆ ಯಾರು ಯಾರ ಮನಸ್ಸಲ್ಲಿ ಏನಿದೆ ಅಂತ ಕೂಡ ಗೊತ್ತಾಗಬಾರ್ದು, ನನಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಯಾವ ಯಾವ ನಾಯಿ ಬಂದು ಹಿಂದೆ ನನ್ನ ಚಡ್ಡಿ ಎಳಿತೆ ಅಂತ ಗೊತ್ತಾಗಬಾರ್ದು. ಸೊ ಈ ಥರ ವಿಚಿತ್ರವಾದ ಒಂದು ಆಸೆಯನ್ನ, ಇದೊಂದು ಆಸೆ, ಇದೊಂದು ಆಸೆಯನ್ನ ಮೈಂಡ್ ಬಯಸ್ತಾ ಹೋಗುತ್ತೆ. ಈ ಆಸೆಯನ್ನ ಕಾಣ್ತಾ ಕಾಣ್ತಾ ಅವಾಗ ಡಿಫ್ರೆಂಟ್ ಆಗುತ್ತೆ ಡ್ರೀಮ್ಸು. ನೀನು ಹೋಗ್ತೀಯಾ, ಯಾರಿಗೋ ಪ್ರಪೋಸ್ ಮಾಡ್ತೀಯಾ, ಫಸ್ಟ್ನೇ ಲೋಕದಲ್ಲಿ ಫಸ್ಟ್ನೇ ಕನಸಿನಲ್ಲಿ ಅವ್ರು ಒಪ್ಕೊಂಡ್ಬಿಡ್ತಾರೆ, because ನಿನ್ ಕಂಟ್ರೋಲ್ ಇದೆ ಅದು. ಅವ್ರು ಹ್ಞೂ ಅಂತಾರೋ ಇಲ್ಲ, ಇವರು ಹ್ಞೂ ಅನ್ನಲ್ಲ. ನಿಂಗೆ ಯಾಕೆ ಅವ್ರು ಬೇಡ ಅಂದ್ರು? ನನ್ನೊಳಗಡೆ ಏನೋ ಒಂದು ಇನ್ಸೆಕ್ಯೂರಿಟಿ ಇದೆ, ನನ್ನೊಳಗಡೆ ಏನೋ ಒಂದು ಚೇಂಜ್ ಆಗ್ಬೇಕಾಗಿದೆ, ನಾನು ನನ್ನ ವ್ಯಕ್ತಿತ್ವವನ್ನು ಬದಲಾವಣೆ ಮಾಡಬೇಕಾಗಿದೆ, ನಾನು ಯಾವ ಒಂದು ಕ್ವಾಲಿಟಿ ನನ್ನನ್ನು ಫುಲ್ಫಿಲ್ ಮಾಡುತ್ತೆ, ಯಾವ ಒಂದು ಕ್ವಾಲಿಟಿ ನನ್ನನ್ನು ಮಿಸ್ಸಿಂಗ್ ಪಾರ್ಟನ್ನು ಜಿಗ್ಸಾ ಪಜಲ್ ಥರ ಜೋಡಿಸುತ್ತೆ, ಈ ಥರ ಒಂದು ಹುಡುಕ್ತಾ ಹುಡುಕ್ತಾ ಹೋಗ್ತೀಯ. ಅವಾಗ ನಿನಗೆ ಚಾಲೆಂಜಸ್ ಎದುರಾಗ್ತಾ ಹೋಗುತ್ತೆ, ಜೀವನದಲ್ಲಿ ಕಷ್ಟಗಳು ಬರ್ತಾ ಹೋಗುತ್ತೆ, ಅನ್ಸರ್ಟನಿಟಿ ಬರ್ತಾ ಹೋಗುತ್ತೆ. ಈ ಒಂದು ಅಮೂರ್ತವಾದ ಕಲ್ಪನೆಯ ಒಂದು ಲೋಕದಲ್ಲಿ ನೀನು ಅಲೆಗಳ ಥರ ತೇಲ್ತಾ ತೇಲ್ತಾ ಹೋಗ್ತೀಯ. ಪ್ರತಿಯೊಂದು ಸೆಕೆಂಡಿನಲ್ಲಿ ನಿನಗೆ ಹರ್ಡಲ್ಸು, ಪ್ರತಿಯೊಂದು ಸೆಕೆಂಡಿನಲ್ಲಿ ನಿನಗೆ ಕಲ್ಲು ಮುಳ್ಳುಗಳು. ಇದನ್ನು ನೀನು ಹೆಗರ್ತಾ ಹೆಗರ್ತಾ ನಿನ್ನ ಮನಸ್ಸಿನಲ್ಲಿ ಒಂದು ಆಲ್ಕೆಮಿ ಉಂಟಾಗುತ್ತೆ. ಇದು ಯಾವ ಆಲ್ಕೆಮಿ ಅಂತಂದ್ರೆ, ಇಂಥ ಅನ್ಸರ್ಟನಿಟಿ ಇದ್ರೂ ಕೂಡ ನಾನು ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡ್ತೀನಿ, ಇಂಥ ಒಂದು ಅನ್ಸರ್ಟನಿಟಿ ಇದ್ರೂ ಕೂಡ ನಾನು ಅಲ್ಲಿ ದೂರದಲ್ಲಿ ಕಾಣ್ತಿರ್ತಕ್ಕಂಥ ಬೆಳಕನ್ನು ಫಾಲೋ ಮಾಡ್ತೀನಿ, ಇಂಥ ಅನ್ಸರ್ಟನಿಟಿ ಇದ್ರೂ ಕೂಡ ಇಂಥ ಕಷ್ಟದ ಲೈಫನ್ನು ನಾನು ಥ್ರಿಲ್ ಅಂತೇಳಿ ಗೇಮ್ ಥರ ನಾನು ಟ್ರೀಟ್ ಮಾಡ್ತೀನಿ ಅನ್ನೋ ಒಂದು ಮೆಂಟಲ್ ಪವರ್ ಬರ್ತಾ ಹೋಗುತ್ತೆ. ಬಟ್ ಒಂದೇ ಕೇಸಲ್ಲಿ ಆಲ್ರೆಡಿ ಪವರ್ ಇತ್ತಲ್ಲ, ಎಲ್ಲವನ್ನು ಪಡೆಯೋ ಪವರ್ ಇತ್ತಲ್ಲ, ಯಾಕೆ ಇದು ಚೆನ್ನಾಗಿ ಅನಿಸ್ತು ನಿಮಗೆ, ಎರಡನೇ ಕೇಸ್ ಯಾಕೆ ಚೆನ್ನಾಗಿ ಅನಿಸ್ತು ಅಂತ ಅಂದಾಗ, ಇಲ್ಲಿ ಬರ್ತಕ್ಕಂಥದ್ದು ಒಂದು ಇನ್ನೂ ವಿಚಿತ್ರವಾದ ಒಂದು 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 ಪರಿಸ್ಥಿತಿ ಬರುತ್ತೆ. ಈ ಥರ ಅನ್ಸರ್ಟನ್ ಲೈಫನ್ನ ಕನಸು ಕಾಣ್ತಾ ಕಾಣ್ತಾ ಹೋದಾಗ ಒಂದು ದಿನ ನಿನಗೊಂದು ಸ್ಪೆಷಲ್ ಆಗಿರ್ತಕ್ಕಂಥ ಕನಸು ಬರುತ್ತೆ. ಕೇಳ್ತಾ ಇದ್ದೀರಾ ನನ್ನ ಮಾತನ್ನ? ಏನು, ಒಂದು ದಿನ ಇದೇ ಥರ ಇವಾಗ ಅನ್ಸರ್ಟನ್ ಕನಸು ಕಾರಣ ಅಂತ ಹೋದ್ರಲ್ಲ, ನನ್ನ ಕಂಟ್ರೋಲಲ್ಲಿ ಇಲ್ಲದೆ ಇರೋ ಕನಸನ್ನ ಕಾರಣ ಕಾರಣ ಅಂತ ಆ ಥರ ಹೋದ್ರಲ್ಲ, ಒಂದು ದಿನ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕನಸು ಬರುತ್ತೆ. ಆ ಕನಸಿನಲ್ಲಿ ನೀವೆಲ್ಲ ಮೊಬೈಲನ್ನು ಹಿಡ್ಕೊಂಡು ನಾನು ಮಾಡ್ತಿರ್ತಕ್ಕಂಥ ವಿಡಿಯೋನ ಈ ಕ್ಷಣದಲ್ಲಿ ನೋಡ್ತಾ ಇರ್ತೀರ ನೋಡ್ತಾ ಇರ್ತೀರ. ಇದು ನೀವು ಕಾಣ್ತಕ್ಕಂಥ ಅತ್ಯಂತ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕನಸು. ಆದರೆ ಸ್ವಲ್ಪ ಗಮನವಿಟ್ಟು ನೋಡಿದರೆ ನಾನೇನು ಹೇಳ್ದೆ ಇವಾಗ, ನಿಮಗೊಂದು ಕನಸು ಬರುತ್ತೆ. ಆ ಕನಸಲ್ಲಿ ನೀವು ಮೊಬೈಲ್ ಹಿಡ್ಕೊಂಡ್ಬಿಟ್ಟು ಸ್ಕ್ರೀನಲ್ಲಿ ಸುಧೀಂದ್ರ ಅನ್ನೋ ಒಂದು ಯಾರೋ ಒಂದು ಯೂಟ್ಯೂಬಲ್ಲಿ ಮಾಡ್ತಿರ್ತಕ್ಕಂಥ ವಿಡಿಯೋನ ನೋಡ್ತಾ ಇರ್ತೀರಾ. ಏನಿದು ಪ್ರಮಾದ ಉಂಟಾಗ್ತಾ ಇದೆಯಲ್ಲ ಮನಸ್ಸಲ್ಲಿ, ಈ ಈ ಮೂಮೆಂಟ್ ಅರ್ಥ ಆಯ್ತಾ ನಿಮಗೆ? ಇದು ಇದೊಂದು ಗ್ಲಿಚ್, ಇದು ಇದೊಂದು ಗ್ಲಿಚ್ ಇದು ರಿಯಾಲಿಟಿಯಲ್ಲಿ. ನಾನೇನು ಹೇಳ್ತಿದ್ದೇನೆ ಅರ್ಥ ಆಯ್ತಾ? ಆ ಆ ಒಂದು ಕನಸಲ್ಲಿ, ಆ ಬ್ಯೂಟಿಫುಲ್ ಕನಸಲ್ಲಿ ನೀವು ಮೊಬೈಲ್ ಹಿಡ್ಕೊಂಡು ನನ್ನ ವಿಡಿಯೋ ನೋಡ್ತಿರ್ತೀರಾ. ಈ ಮೂಮೆಂಟ್ ಅದು, ನಾನು ಹಿಂಗ ಹಿಂಗೆ ಅಂತಿರೋದನ್ನ ನೀವು ಕೇಳ್ತಾ ಇರ್ತೀರಾ. ಈ ಮೂಮೆಂಟ್ ಅದು, ನಾನು ಹಿಂಗೆ ಕೈ ತೋರಿಸ್ತೇನಲ್ಲ ಕ್ಯಾಮ್ರಾಕ್ಕೆ, ಈ ಮೂಮೆಂಟ್ ಅದು ನಿಮಗೆ ಬರೋ ಲಾಸ್ಟ್ ಕನಸು. ಅಂದ್ರೆ ನಾನು ಇಂಡೈರೆಕ್ಟ್ಲಿ ಏನು ಹೇಳ್ತಾ ಇದ್ದೀನಿ ಇಲ್ಲಿ, ಇವಾಗಿರೋ ನಿನ್ನ ಲೈಫು ಒಂದು ಡ್ರೀಮ್. ಈ ಡ್ರೀಮಲ್ಲಿ ನಿನಗೆ ಬಯಸಿದ್ದು ಸಿಗದೇ ಇರ್ಬೋದು, ಫಸ್ಟ್ ಕೇಸಲ್ಲಿ ಹೇಳಿದ್ನಲ್ಲ ನಾನು. ಆದರೆ ಈ ಡ್ರೀಮಲ್ಲಿ ಒಂದು ಅನ್ಸರ್ಟನಿಟಿ ಇದೆ, ಈ ಡ್ರೀಮಲ್ಲಿ ಒಂದು ಚಾಲೆಂಜ್ ಇದೆ, ಈ ಡ್ರೀಮಲ್ಲಿ ನಿಂಗೆ ಯಾರ ಮನಸ್ಸಲ್ಲಿ ಏನಿದೆ ಅಂತ ಯಾವತ್ತೂ ಗೊತ್ತಾಗ್ತಾ ಇಲ್ಲ. ಈ ಡ್ರೀಮಲ್ಲಿ ನಿಂಗೆ ದೂರದಲ್ಲಿ ಒಂದು ಬೆಳಕು ಕಾಣ್ತಿದೆ. ಈ ಡ್ರೀಮಲ್ಲಿ ನಿಂಗೆ ಕಷ್ಟಗಳು ಇದ್ರೂ ಕೂಡ ಈ ಕಷ್ಟಗಳನ್ನು ಮೆಟ್ಟಿ ನಿಲ್ ನಿಲ್ಲುವಾಗ ಪ್ರತಿ ಕ್ಷಣದಲ್ಲಿ ನಾನು ತಗೊಳ್ತಕ್ಕಂಥ ಸ್ಟೆಪ್ಗಳೇ ಆ ಪ್ರೊಸೆಸ್ ಇದೆಯಲ್ಲ, ಆ step, alchemy, mental alchemy step, that is the pure essence of happiness ಅನ್ನೋ ಒಂದು ಡೆಫಿನೇಷನ್ ಕೊಡ್ತಕ್ಕಂಥ ಸ್ವಭಾವ ಇದೆ. ಇವತ್ತು ನಮಗೆ ಅನಿಸ್ಬೋದು, ನನಗೇನೇನೋ ಡಿಸೈರ್ ಇದೆ, ನಾನು ಅಂಥ ಶ್ರೀಮಂತರ ಮಗು ಮಗಳಾಗ್ಬಿಡ್ಬೋದು, ಮಗ ಆಗ್ಬಿಡ್ಬೋದು, ಅವಾಗೆಲ್ಲವನ್ನು ಅನುಭವಿಸ್ಬಿಡ್ಬೋದು, ನನಗೆ ಬೋರೇ ಆಗಲ್ಲ ಅಂತ. ಬಟ್ ಒಂದು ಕ್ಷಣ ನೀವು ಅವರ ಒಂದು ಶೂ ಅಲ್ಲಿ ಹೋಗಿ ನಿಂತಾಗ ಗೊತ್ತಾಗುತ್ತೆ, ಓ ಇದು ಕೂಡ ಬೋರೆ ನನಗೆ. ನೀ ಶ್ರೀಮಂತ ಆದಾಗ ಅಲ್ಲ, ಈ ನಾರ್ಮಲ್ ಜನರು ದಿನಾ ಓಡಾಡ್ತಾರಲ್ಲ ಬೆಳಿಗ್ಗೆ, ಇವ್ರ ಲೈಫ್ ಹೆಂಗಿರ್ಬೋದು ಅಂತ ಒಂದ್ಸಲ ನನಗೆ ಬೇಕಲ್ಲ ಅಂತ ಅವನಿಗೆ ಅನಿಸ್ತಾ ಇರ್ಬೋದು, ಯಾರಿಗೆ ಗೊತ್ತು. ಅದೇ ನೀವು ಯಾವುದೋ ಆ ದೇಶದಲ್ಲಿ ಹುಟ್ಟಬೇಕಾಗಿತ್ತು, ನಾನು ಶ್ರೀಮಂತ ದೇಶದಲ್ಲಿ ಹುಟ್ಟಬೇಕಾಗಿತ್ತು, ಅವರಿಗೆ ಓ ಈ ಇದ್ಯಾವುದೋ ದೇಶಗಳು ಬಹಳ ಸಿಂಪಲ್ ಆಗಿ ಬದುಕ್ತಾ ಇದ್ದಾರೆ, ಆದ್ರೆ ಇವ್ರು ಇಷ್ಟು ಹ್ಯಾಪಿಯಾಗಿ ಬದುಕ್ತಾ ಇದ್ದಾರಲ್ಲ ಅಂತ ಅವರಿಗೆ ಒಂದು ಸಲ ಇಲ್ಲಿ ಇಲ್ಲಿ ಬ ಇಲ್ಲಿ ಬಂದು ಬದುಕಿದ್ರೆ ಹೆಂಗಿರ್ಬೋದು ಅಂತ ಆ ಅನಿಸ್ತಾ ಇರ್ಬೋದು.
ಅಂದ್ರೆ ಆ ಒಂದು ಗಾದೆ ಹೇಳಿದ್ದಾರಲ್ಲ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ, ಅದು ಆ ಥರ ಒಂದು ಸಿನಾರಿಯೋ ಆಗ್ ಆಗೋಯ್ತು. ಯಾವಾಗ ನಾನು ನಿಮಗೆ ಬೇಕಿರ್ತಕ್ಕಂಥ ಕನಸನ್ನ ಕಾಣಿ ಅಂತ ಕೊಟ್ಟಾಗ ಎಲ್ಲ ಮಾಡಬಾರ್ದು, ಮಾಡ್ಬೇಕಾಗಿರುತ್ತೆ ಎಲ್ಲ ಅನುಭವಿಸಿ ಬೋರ್ ಆಯ್ತು. ಆ ಆ ಲೈಫ್ ಥ್ರಿಲ್ ಅಲ್ಲ. ಎಲ್ಲ ಸಿಗ್ಬಾರ್ದು, ಎಲ್ಲ ಕೇಳಿದ ತಕ್ಷಣ ಸಿಗ್ಬಾರ್ದು, ಎಲ್ಲ ಏನೋ ನಂಗೆ ಟಕ್ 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 ಅಂತ ಸಿಗ್ತಾ ಹೋದ್ರೆ ಬೋರಿಂಗ್ ಆಗೋಗ್ಬಿಡುತ್ತೆ. ಎಲ್ಲರ ಬಗ್ಗೆ ಒಬ್ರ ಬಗ್ಗೆ ನಿಂಗೆ ಫುಲ್ ಗೊತ್ತಾದ್ರೆ ಅವನನ್ನ ಮಾತಾಡ್ಸಕ್ ನಿಂಗೆ ಇಷ್ಟ ಬರಲ್ಲ. ಒಬ್ರು ಯಾವಾಗ ನಿಂಗೆ ಟೆಕ್ಸ್ಟ್ ಮಾಡ್ತಾ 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 ಕಾಲ್ ಮಾಡೋ ಕಾಲ್ ಮಾಡೋ ಅಂತಂದ್ರೆ ಅವರಿಂದ ಓಡೋಗ್ಬೇಕಂತ ಅನ್ಸುತ್ತೆ. ಒಬ್ರು ಯಾವಾಗ ನಿನಗೆ ಕಣ್ಣು ಎದುರಿಗೆ ಕಾಣ್ತಾ ಕಾಣ್ತಾ ಇದ್ರೆ ಅವ್ರನ್ನ ತಿಳ್ಕೊಬೇಕು ಅಂತ ಅನ್ಸೋದೇ ಇಲ್ಲ. ಅದೇ ನೀನ್ ಎಲ್ಲಿ ಹೋಗ್ತೀಯ ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ, ನೀನು ಯಾವ ಡ್ರೆಸ್ಸನ್ನು ಹಾಕೊಳ್ತೀಯ ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ, ನಿನ್ನ ಹ್ಯಾಪಿನೆಸ್ ಏನು ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ, ನೀನು ಕಳೆಯುವ ಬ್ಯೂಟಿಫುಲ್ ಕ್ಷಣಗಳು ಎಲ್ಲಿರ್ತವೆ ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ, ನಿನ್ನ ಕಷ್ಟಗಳು ಎಲ್ಲಿಂದ ಬರ್ತವೆ ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ, ನಿನ್ನ ಸಾವು ಎಲ್ಲಿಂದ ಬರುತ್ತೆ ಅಂತ ನಿನಗೆ ಯಾವ ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ, ನಿನ್ನ ನಿನ್ನ ಬೆಳಕು ಯಾರಲ್ಲಿ ಇದೆ, ನಿನ್ನ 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 ಒಂದು ಪಾರ್ಟ್ನರ್ ಯಾರು ಆಗ್ತಾರೆ, ಇದು ಯಾವತ್ತು ಯಾರಿಗೂ ಗೊತ್ತಿಲ್ಲದೆ ಇದ್ದಾಗ ಒಂದು ಮನಸ್ಸಲ್ಲಿ ಆರು ಏಳು ಸೆಕೆಂಡ್, ಅದು ಬಹಳ ಜಾಸ್ತಿ ಇರಲ್ಲ, ಆರು ಏಳು ಸೆಕೆಂಡ್ ಇರ್ತಕ್ಕಂಥ ಒಂದು ಫೀಲಿಂಗ್ ಬರುತ್ತೆ, ಅದೇ ಎಟರ್ನಲ್ ಹ್ಯಾಪಿನೆಸ್. ಆದ್ದರಿಂದ ಇವತ್ತು ನನ್ನ ನನ್ನ ಜೊತೆ ನನ್ನ ವಿಡಿಯೋ ಕೇಳಿದ್ರಲ್ಲ ಇಷ್ಟು ದಿನ, ಇಷ್ಟು ಇಷ್ಟು ಇಷ್ಟೋ ತನಕ ಥಾಟ್ ಎಕ್ಸ್ಪೆರಿಮೆಂಟ್ ಮಾಡಿಸಿದ್ನಲ್ಲ ನಾನು ಫಸ್ಟು ಮಲಗುವಾಗ ಮಲಗುವಾಗ ಬೇಕಿರ್ತಕ್ಕಂಥ ಕನಸಿಂದ ಕಂಡು ಕಂಡು ಇವಾಗ ನನ್ನ ವಿಡಿಯೋ ನೋಡ್ತಿದ್ದಿರಲ್ಲ ಕನಸು, ಇದು ರಿಯಾಲಿಟಿ ಆಗೋಯ್ತು. ಇವಾಗ you are dreaming ಅಂತ, ಇದು ಇದು ಕನಸು, ನೀವು ಕಾಣ್ತಿರೋ ಕನಸು. ಯಾ ಹೇಗೆ ಕಾಣ್ತಿದ್ದೀರಾ? ಯಾವುದೋ ಒಂದು ಅನ್ಕಂಟ್ರೋಲಬಲ್ ಕನಸನ್ನ ಕಾಣ್ತೀನಿ ಅಂತ ನಮಗೆ ಆಸೆ ಬಂದಾಗ, ಯಾವಾಗೋ ಮಲಗಿದ್ದಾಗ ಗತ ಜನ್ಮದಲ್ಲಿ ಇರ್ತಕ್ಕಂಥ ನೆನಪಿನ ಥರ ಇದು. ನಾ ಹಿಂದಿನ ಜನ್ಮದಲ್ಲಿ ಮಲಗಿದ್ದೀನಿ ಅಂತ ಹೇಳ್ತಿಲ್ಲ, ಎಲ್ಲೋ ಮಲಗಿದ್ದಾಗ ಈ ತರ ಕನಸು ಕಾಣೋಣ ಅಂತೇಳಿ ಡಿಸೈಡ್ ಮಾಡಿದಾಗ ಆಗ್ತಾ ಇರುತ್ತಲ್ಲ, ಹಂಗೆ ಇವಾಗ ಆಗ್ತಿರೋ ಮೂಮೆಂಟ್. ಆದ್ದರಿಂದ ಕನ್ಕ್ಲೂಷನ್ ಮತ್ತು ಔಟ್ಲುಕ್ ಅಲ್ಲಿ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ನಾವು ಲೈಫಲ್ಲಿ ಯಾವ Imagination ಟ್ರೂ ಆಗುತ್ತೆ, ಯಾವ Imagination ಯಾವಾಗ ಆಗುತ್ತೆ, ನನ್ನ ಆ ಕನಸು ಯಾವಾಗ ಆಗುತ್ತೆ ಅಂತ ಹೇಳಿ ಯಾವ ಒಂದು ಡಿಸೈರ್ ನಮ್ಮನ್ನು ಟ್ರ್ಯಾಪ್ ಅಂತೇಳಿ ಫೀಲ್ ಮಾಡ್ತಿದೆಯೋ ಅದೇ ಟ್ರ್ಯಾಪಲ್ಲೇ ಹೋಗಿ ಹೋಗಿ ಸಿಕ್ಕ ಸಿಕ್ಕಾಕೊಳ್ತಾ ಒಂದು ಮೆಥಡ್ ಅನ್ನು ಮಾಡ್ತಾ ಇದೀವಿ ಅಂತೇಳಿ ಕೆಲವೊಂದ್ಸಲ ನಮಗೆ ಭಾಸ ಆಗುತ್ತೆ. ಸೊ ಈ ತರ ಒಂದು ಚಾಲೆಂಜಿಂಗ್ ಇರ್ತಕ್ಕಂಥ ಲೈಫು ಥ್ರಿಲ್ ಕೊಡೋದು, ಈ ತರ ಅನ್ಸರ್ಟನಿಟಿನೇ ನಿನ್ ನಿನ್ನ ಒಂದು ಮೆಂಟಲ್ ಮತ್ತೆ ಸಾರ್ವ ಒಂದು ಏನು ಎಲ್ಲ ಎಲ್ಲ ಒಂದು ಡೈಮೆನ್ಷನ್ ಮಲ್ಟಿ ಡೈಮೆನ್ಷನಲ್ ಡೆವಲಪ್ಮೆಂಟಿಗೆ ಕಾರಣ ಆಗ್ತಕ್ಕಂಥದ್ದು. ಆದ್ದರಿಂದ ಪ್ರಿಡಿಕ್ಟ್ ಪ್ರಿಡಿಕ್ಟೇಬಲ್ ಆಗಬೇಕು ಅಂತ ಏನು ಅನ್ಸುತ್ತೆ ಅಂದ್ರೆ ನನಗೆ ಇದು ಯಾವಾಗ ಸಿಗುತ್ತೆ ಅಂತ ಗೊತ್ತಾಗ್ಬೇಕಂತ ಅನ್ಸುತ್ತಲ್ಲ, ಆ ಥರ ಗೊತ್ತಾದ್ರೇನೆ ಬೇಗ ನಿನಗೆ ಆಂಗ್ಸೈಟಿ ಆಗೋದು. ಆ ಥರ ಗೊತ್ತಾಗ್ಬಿಟ್ರೇನೆ, ಎಲ್ಲ ಗೊತ್ತಾಗ್ಬಿಟ್ರೇನೆ ಬೇಗ ನಮಗೆ ಬೋರ್ ಆಗ್ಬಿಡ್ತಕ್ಕಂಥದ್ದು. ಆದ್ದರಿಂದ ಯಾವ Imagination ಟ್ರೂ ಆಗುತ್ತೆ ಈ ಪ್ರಪಂಚದಲ್ಲಿ ಅಂತ ಯಾರಾದರೂ ನನ್ನನ್ನು ಪರ್ಸನಲ್ ಆಗಿ ಕೇಳಿದ್ರೆ ನಾನು ಅವರಿಗೆ ಹೇಳ್ತಕ್ಕಂಥ ಆನ್ಸರ್ ಒಂದೇ ಒಂದು, ಆಲ್ರೆಡಿ ಒಂದು Imagination ರಿಯಲ್ ಆಗಿದೆ, ಅದನ್ನೇ ನಾವು ರಿಯಲ್ ಲೈಫ್ ಅಥವಾ ನಮ್ಮ ಈ ಪ್ರೆಸೆಂಟ್ ಲೈಫ್ ಅಂತೇಳಿ ಕರಿತೀವಿ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು, ವಿಜ್ಞಾನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.